ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸಮನ್ವಿ ಸಮರ್ಥ್ ಭಾವನಾತ್ಮಕ ಕತೆ ಭಾಗ ಏಳು. ನೀವ್ಯಾಕೆ ನನ್ನ ಹತ್ರ ಸುಳ್ಳು ಹೇಳಿದ್ರಿ? ಸುಳ್ಳಾ? ಯಾವ ಸುಳ್ಳು? ನಾನು ಯಾವಾಗ ಸುಳ್ಳು ಹೇಳಿದೆ? ಅದು ನೀವು ಮದುವೆಯಾಗಿ ಸಂಸಾರ ಮಾಡ್ತಿರೋ ವಿಷಯ. ನನ್ನ ಹತ್ರ ನಿಮ್ಮ ಮದುವೆ ವಿಚಾರ ಮುಚ್ಚಿಟ್ಟಿದ್ದೀರಿ ಅಲ್ವಾ? ಇಲ್ಲಿಯವರೆಗೆ. ತನ್ನ ತಂದೆಯ ಕೊನೆಯ ಆಸೆಯಾಗಿದ್ದ ಅವರು ಮಾಡಿದ ಸಾಲ ತೀರಿಸಿ ಬೆಂಗಳೂರಿನಿಂದ ತನ್ನ ಊರಿಗೆ ಹೊರಡುತ್ತಾಳೆ ಸಮನ್ವಿ. ಮುಂದುವರಿದ ಭಾಗ. ಸಮರ್ಥ್ಗೆ ತನ್ನ ತಾತನ ಮನೆ ಯಾವುದಾಗಿತ್ತು ಎಂದು ತಿಳಿಯುವ ಕುತೂಹಲವಿತ್ತು. ಅದನ್ನು ಅವರ ಬಳಿ ಕೇಳಿ ತಿಳಿದುಕೊಂಡ. ಅವರಿಂದ ಜಾಗ ತೆಗೆದುಕೊಂಡವರು ಆ ಹಳೆ ಮನೆಯನ್ನು ಕೆಡವಿ ಹೊಸದಾಗಿ ಬೇರೆ ಮನೆ ಕಟ್ಟಿಸಿದ್ದರು. ಮಧೂರು ಮದನಂತೇಶ್ವರನ ಸನ್ನಿಧಿಗೆ ಬಂದು ತಲುಪಿದ್ದರು ಸಮನ್ವಿ ಮತ್ತು ಸಮರ್ಥ್. ದೇವಸ್ಥಾನದ ಒಳ ಪ್ರವೇಶಿಸುತ್ತಿದ್ದಂತೆ ಎಡಬದಿಯಲ್ಲಿದ್ದ ಕೌಂಟರ್ ಬಳಿ ಹೋಗಿ ಸಮರ್ಥ್ ಹೆಸರಲ್ಲಿ ಒಂದು ಉದಯಾಸ್ತಮಾನ ಸೇವೆಗೆ ಚೀಟಿ ಬರೆಸಿಕೊಂಡು ಬಂದಿದ್ದಳು ಸಮನ್ವಿ. ಸಮರ್ಥ್ಗೆ ಇಲ್ಲಿ ಮಲಯಾಳ ಭಾಷೆ ಬಾರದ್ದರಿಂದ ಅವನು ಎಲ್ಲದಕ್ಕೂ ಅವಳನ್ನೇ ಅವಲಂಬಿಸಿದ್ದ. ನಿಜ ಹೇಳಬೇಕೆಂದರೆ ಅಲ್ಲಿ ಕನ್ನಡ ಬರುವವರು ತುಂಬಾ ಜನ ಇದ್ದರು. ಆದರೆ ಮಲಯಾಳಿಗಳಿಗೆ ಅವರ ಭಾಷಾಭಿಮಾನ. ಅವರು ತಮ್ಮ ಭಾಷೆಯನ್ನು ಎಂದೂ ಬಿಟ್ಟುಕೊಡರು. ಸಮರ್ಥ್ ಕೂಡ ಅವರ ಭಾಷಾಭಿಮಾನವನ್ನು ಮತ್ತು ಅವರ ಸಾಂಪ್ರದಾಯಿಕ ಶೈಲಿಯನ್ನು ಮೆಚ್ಚಿಕೊಂಡ. ಅವರು ಮುಖದಲ್ಲಿ ಗಂಧದ ಅಡ್ಡನಾಮ ಹಾಕುತ್ತಿದ್ದರು. ಅಂದು ಭಕ್ತಾದಿಗಳು ಕಿಕ್ಕಿರಿದು ತುಂಬಿದ್ದರು. ಬಳಿಕ ಅವರಿಬ್ಬರು ಬಂದು ಉದಯಾಸ್ತಮಾನ ಸೇವೆಗೆ ಪ್ರಾರ್ಥನೆ ಮಾಡುವ ಸರದಿ ಸಾಲಿನಲ್ಲಿ ನಿಂತುಕೊಂಡರು. ಪ್ರಾರ್ಥನೆಯ ಬಳಿಕ ದೇವಸ್ಥಾನಕ್ಕೆ ಮೂರು ಸುತ್ತು ಬಂದು ನಮಸ್ಕರಿಸಿ ಅಪ್ಪಂ ಪ್ರಸಾದವನ್ನು ಸ್ವೀಕರಿಸಿಕೊಂಡು ದೇವಸ್ಥಾನದಿಂದ ಹೊರಟರು. ಮನೆ ಒಳಗೆ ಬರುತ್ತಿದ್ದಂತೆ ಮನೆಯಲ್ಲಿ ವಿಶೇಷವಾದ ಪರಿಮಳ ಅವರನ್ನು ಸ್ವಾಗತಿಸಿತ್ತು. ವಾವ್, ಏನ್ ಸ್ಮೆಲ್ ಇದು, ತುಂಬಾ ಚೆನ್ನಾಗಿದೆ ಸಮನ್ವಿ ನಗುತ್ತಾ ಹೇಳಿದಳು. ಇದು ನಮ್ಮೂರ ಸ್ಪೆಷಲ್ ತಿಂಡಿ, ನಿಮಗೋಸ್ಕರ ಅಮ್ಮ ರೆಡಿ ಮಾಡಿದ್ದಾರೆ. ಅದು ಏನೆಂದು ಗೊತ್ತಿತ್ತು ಸಮನ್ವಿಗೆ, ಆದರೆ ಸಮರ್ಥ್ಗೆ ಗೊತ್ತಿರಲಿಲ್ಲ. ಬೆಳಗ್ಗೆ ಬೇಗ ದೇವಸ್ಥಾನಕ್ಕೆ ಹೋಗಿದ್ದರು, ತಿಂಡಿ ತಿಂದಿರಲಿಲ್ಲ, ಹಸಿವಾಗುತ್ತಿತ್ತು. ಸಮನ್ವಿಯ ಮನೆಯಲ್ಲಿ ಬೆಳಗ್ಗೆ ದೇವಸ್ಥಾನಕ್ಕೆ ಹೋಗಿ ಬಂದು ತಿಂಡಿ ತಿನ್ನುವುದು ವಾಡಿಕೆ. ಮೊದಲು ತಿಂಡಿ ತಿನ್ನುತ್ತಿರಲಿಲ್ಲ. ಸ್ಮೆಲ್ ಇಷ್ಟು ಚೆನ್ನಾಗಿರ್ಬೇಕಾದ್ರೆ ತಿನ್ನೋ ಆಸೆ ಜಾಸ್ತಿ ಆಗ್ತಾ ಇದೆ. ಅಷ್ಟರಲ್ಲಿ ಸುಮಿತ್ರಮ್ಮನವರು ತಿಂಡಿ ತಟ್ಟೆಗೆ ಹಾಕಿ ತಂದಿದ್ದರು. ಆಂಟಿ, ತುಂಬ ಹಸಿವಾಗ್ತಾ ಇದೆ, ಬೇಗ ತಿಂಡಿ ಕೊಡಿ ಅಂತ ಕೇಳೋಣ ಅಂತ ಇದ್ದೆ ಎಂದು ಹೇಳಿದ ಸಮರ್ಥ್. ಏನ್ ತಿಂಡಿ ಆಂಟಿ ಇದು? ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು. ಇದನ್ನು ಕೆಂಡ ದೋಸೆ ಅಂತಾರೆ, ಕೆಂಡ ತಡ್ಯ ಅಂತಾನೂ ಕರೀತಾರೆ. ಈ ತಿಂಡಿ ಮಾಡಬೇಕಾದ್ರೆ ಬೆಂಕಿ ದೋಸೆಯ ಕೆಳಗೆ ಮಾತ್ರ ಅಲ್ಲ, ಮೇಲ್ಭಾಗದಿಂದಲೂ ಕೊಡಬೇಕು. ಸಾಮಾನ್ಯವಾಗಿ ನಾವು ದೋಸೆ ಮಾಡಬೇಕಾದ್ರೆ ಒಲೆಯ ಮೇಲೆ ಕಾವಲಿ ಇಟ್ಟು ಮಾಡ್ತೀವಿ. ಇದು ಹಾಗಲ್ಲ. ಈ ದೋಸೆ ಮೇಲಿನ ಬೆಂಕಿಯಿಂದ ಅಂದರೆ ಕೆಂಡದಿಂದ ಬೇಯೋದು. ತೋರಿಸ್ತೀನಿ ಬಾ. ಅವರು ಇನ್ನೊಂದು ದೋಸೆಯನ್ನು ಹುಯ್ದು ಇಟ್ಟಿದ್ದರು, ಅದನ್ನು ತೋರಿಸಿದರು. ಈ ತಿಂಡಿ ಖಾರ ಮತ್ತು ಸ್ವೀಟ್ ಎರಡು ಥರ ಮಾಡ್ತೀವಿ, ತಿಂದು ಹೇಳು ಹೇಗಿದೆ ಅಂತ. ಸಾಮಾನ್ಯವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯವರು ಈ ತಿಂಡಿಯನ್ನು ಮಾಡ್ತಾರೆ. ಇನ್ನು ನಮ್ಮ ಕಡೆ ತುಂಬ ವಿಧವಾದ ದೋಸೆಗಳನ್ನು ಮಾಡ್ತಾರೆ. ಬಿಸಿ ಬಿಸಿಯಾಗಿತ್ತು ಆ ತಿಂಡಿ. ಮೇಲೆ ಕೆಳಗೆ ಕ್ರಿಸ್ಪಾಗಿಯೂ ಮಧ್ಯದಲ್ಲಿ ಸಾಫ್ಟಾಗಿಯೂ ಇತ್ತು. ಬಾಯಲ್ಲಿ ನೀರೂರಿಸುವಂತಹ ತಿಂಡಿ. ಸಮರ್ಥ್ಗೆ ತುಂಬ ತುಂಬ ಇಷ್ಟವಾಗಿತ್ತು. ಆಗ ಸಮರ್ಥ್ ಸಮನ್ವಿಯನ್ನು ಕೇಳಿದ, ನಿಮಗೆ ಈ ತಿಂಡಿ ಮಾಡೋಕೆ ಬರುತ್ತಾ? ಹಾಂ, ಗೊತ್ತಿದೆ, ಮಾಡ್ತೀನಿ. ಮತ್ತೆ ನಮ್ಮನೇಲಿ ಯಾಕೆ ಮಾಡಲಿಲ್ಲ?
ಅಲ್ಲಿ ಮೇಲಿಂದ ಬೆಂಕಿ ಹಾಕಿ ಬೇಯಿಸೋಕೆ ವ್ಯವಸ್ಥೆ ಇರ್ಲಿಲ್ವಲ್ಲ ಎಂದಳು. ನೀವು ಇನ್ನೇನ್ ಎಲ್ಲ ತಿಂಡಿ ಮಾಡ್ತೀರಿ? ಪುಟ್ಟು ಅನ್ನೋದು ಇಲ್ಲಿ ಟ್ರೆಡಿಷನಲ್ ಫುಡ್ಡು. ಆದರೆ ಹಂಡ್ರೆಡ್ ಪರ್ಸೆಂಟ್ ನೀವು ಅದನ್ನ ಇಷ್ಟ ಪಡಲ್ಲ ಅಂತ ನಂಗೊತ್ತು. ಅದಕ್ಕೆ ನಾನು ಅಮ್ಮನತ್ರ ಅದು ಬೇಡ ಈ ತಿಂಡಿ ಮಾಡು ಅಂತ ಅಂದೆ. ಅದು ಹೇಗ್ಗೊತ್ತು ನಾನು ಅದನ್ನ ಇಷ್ಟಪಡಲ್ಲ ಅಂತ? ಕೇಳಿದ ಸಮರ್ಥ್. ನಿಮ್ಮನ್ನ ಅಷ್ಟು ಅರ್ಥ ಮಾಡ್ಕೊಂಡಿದ್ದೀನಿ ಅನ್ಕೊಂಡಿದ್ದೀನಿ ಅಂದಳು ಸಮನ್ವಿ. ಮಾತಿನ ಮಧ್ಯೆ ಅವಳಿಗೆ ಅರಿವಿಲ್ಲದಂತೆ ಹೇಳಿಬಿಟ್ಟಿದ್ದಳು. ಹೇಳಿ ನಾಲಿಗೆ ಕಚ್ಚಿಕೊಂಡಳು. ಸಮರ್ಥ್ನ ಮುಖದಲ್ಲಿ ಮಂದಹಾಸ ಮಿನುಗಿತು. ಸಮನ್ವಿ ಹೋಗಿ ಪುಟ್ಟು ಕೊಡವನ್ನು ತಂದಳು. ಅದರಲ್ಲಿ ಮಾಡಬೇಕಾಗಿತ್ತು ಪುಟ್ಟು ಎನ್ನುವ ತಿಂಡಿಯನ್ನು. ಅದನ್ನು ಹೇಗೆ ಮಾಡುವುದೆಂದು ವಿವರಿಸಿದಳು. ಈಗ ಹೇಳಿ, ನಿಮಗೆ ಪುಟ್ಟು ಇಷ್ಟವಾಗುತ್ತಿತ್ತೋ ಅಲ್ಲ ಈ ತಿಂಡಿನಾ ಅಂತ. ಅವಳು ಹೇಳಿದ್ದು ಸರಿ ಎಂದು ಅವನು ಒಪ್ಪಿಕೊಂಡ. ನನ್ನನ್ನು ನಿಮ್ಮಷ್ಟು ಚೆನ್ನಾಗಿ ಅರ್ಥ ಮಾಡಿಕೊಂಡವರು ಈ ಪ್ರಪಂಚದಲ್ಲಿ ಬೇರೆ ಯಾರೂ ಇಲ್ಲ ಸಮನ್ವಿಯ ಕಣ್ಣುಗಳನ್ನೇ ನೋಡುತ್ತಾ ಹೇಳಿದ ಸಮರ್ಥ್. ಒಂದು ಕ್ಷಣ ಇಬ್ಬರ ಕಣ್ಣುಗಳು ಒಂದಾದವು. ಸಮನ್ವಿ ದೃಷ್ಟಿ ಬದಲಾಯಿಸಿದಳು. ತನ್ನ ಮಾತು ಮುಂದುವರಿಸಿದಳು. ಇನ್ನು ಎಲೆ ಅಡ ಅಂತ ಮಾಡ್ತೀವಿ. ನಮ್ಮಲ್ಲಿ ಮಾಡುವಷ್ಟು ವೆರೈಟಿ ಅಡಿಗೆ ಬೇರೆಲ್ಲೂ ಮಾಡಲ್ಲ ಅನ್ಸುತ್ತೆ. ನಾವು ತರಕಾರಿಗಳಲ್ಲಿ ದೋಸೆ ಮಾಡ್ತೀವಿ. ಸಮನ್ವಿಯ ಮನೆಯಲ್ಲಿ ಆ ಕಡೆ ದಕ್ಷಿಣ ಕನ್ನಡ ಜಿಲ್ಲೆಯವರು ಮಾಡುವ ಪತ್ರೊಡೆ, ಬನ್ಸ್, ಸಂಜೀರ, ಗೋಳಿಬಜೆ ಅಂದರೆ ಮಂಗಳೂರು ಬಜ್ಜಿ ಇಂತಹ ತಿಂಡಿಗಳನ್ನು ಮಾಡುತ್ತಿದ್ದರು. ಇತ್ತ ಕಡೆ ಕೇರಳದವರು ಮಾಡುವ ನೈ ಪಾಯಸ, ನೇಂದ್ರ ಬಾಳೆಹಣ್ಣಿನ ಪ್ರಥಮ, ಶರ್ಕರ ವೆರಟಿ, ಕಾಲನ್, ಕುರುಕು ಕಾಳನ್ ಕರಿ, ಕುಂಬಳಕಾಯಿ ಓಲನ್ ಇಂತಹ ಅಡಿಗೆಗಳನ್ನು ಮಾಡುತ್ತಿದ್ದರು. ಆದ್ದರಿಂದ ಅವಳು ತಮ್ಮಲ್ಲಿ ಮಾಡುವಷ್ಟು ವೆರೈಟಿ ಅಡಿಗೆಗಳನ್ನು ಬೇರೆಲ್ಲೂ ಮಾಡುವುದಿಲ್ಲ ಎಂದು ಹೇಳಿದ್ದಳು. ಕೇರಳದವರ ವಿಶೇಷ ಹಬ್ಬ ಎಂದರೆ ಅದು ಓಣಂ. ಓಣಂ ಟೈಮಲ್ಲಿ ಊಟ ತುಂಬಾ ವಿಶೇಷವಾಗಿರುತ್ತೆ. ಮುಂದಿನ ಓಣಂ ಹಬ್ಬಕ್ಕೆ ನಮ್ಮನೆಗೆ ಬರ್ಬೇಕು ನೀವು. ಅವಳ ಆಹ್ವಾನವನ್ನು ಒಪ್ಪಿಕೊಂಡ ಸಮರ್ಥ್. ಆಯ್ತು, ಖಂಡಿತ ಬರ್ತೀನಿ. ಸಮರ್ಥ್ಗೆ ಒಮ್ಮೆ ತನ್ನ ತಾತ ಕೊಟ್ಟಿರುವ ಜಾಗವನ್ನು ನೋಡಬೇಕೆಂಬ ಆಸೆಯಿತ್ತು. ಅದನ್ನು ಸಮನ್ವಿಯಲ್ಲಿ ಹೇಳಿಕೊಂಡನು. ಸಮನ್ವಿ ಅದಕ್ಕೇನಂತೆ ಬನ್ನಿ ಹೋಗೋಣ ಎಂದು ಹೇಳಿ ಅವನನ್ನು ಅಲ್ಲಿಗೆ ಕರೆದುಕೊಂಡು ಹೋದಳು. ಆ ಮನೆಯವರು ಕೊಂಕಣಿ ಭಾಷೆಯನ್ನು ಮಾತಾಡುತ್ತಿದ್ದರು. ಆದರದಿಂದಲೇ ಸ್ವಾಗತಿಸಿ ಸತ್ಕರಿಸಿದರು. ಆ ಮನೆಯಲ್ಲಿ ಒಬ್ಬ ಪುಟ್ಟ ಹುಡುಗಿ ಇದ್ದಳು. ಅವಳ ಜೊತೆ ಸಮನ್ವಿಯು ಅವರ ಭಾಷೆಯಲ್ಲಿ ಮಾತಾಡುತ್ತಿದ್ದಳು. ಸಮರ್ಥ್ಗೆ ಆ ಭಾಷೆ ಅರ್ಥವಾಗುತ್ತಿರಲಿಲ್ಲ. ಆ ಪುಟ್ಟ ಹುಡುಗಿ ತಂಟೆ ಮಾಡುತ್ತಿದ್ದಳು. ಅದಕ್ಕೆ ಸಮನ್ವಿ ನಕ್ ಗೋ ಅಮ್ಮ ಮಾರ್ತ ತುಕಾ ಎಂದು ಹೇಳಿದಳು. ಸಮರ್ಥ್ ಪ್ರಶ್ನಾರ್ಥಕವಾಗಿ ಸಮನ್ವಿಯ ಮುಖ ನೋಡಿದ. ಸಮನ್ವಿ ಅದರ ಅರ್ಥವನ್ನು ಕನ್ನಡದಲ್ಲಿ ಹೇಳಿದಳು. ಹಾಗೆ ಮಾಡಬೇಡ, ತಾಯಿ ಹೊಡೆಯುತ್ತಾರೆ ನಿನಗೆ ಎಂದು ಅದರ ಅರ್ಥ. ಅಲ್ಲಿ ಅವರ ಆತಿಥ್ಯ ಸ್ವೀಕರಿಸಿ ಇಬ್ಬರೂ ಹೊರಟರು. ಇಷ್ಟೇನಾ ಇನ್ಯಾವುದಾದರೂ ಲ್ಯಾಂಗ್ವೇಜ್ ಬರುತ್ತಾ ನಿಮಗೆ ಎಂದು ಕೇಳಿದ ಸಮರ್ಥ್. ಸಮನ್ವಿಗೆ ಇದಲ್ಲದೆ ತುಳು ಭಾಷೆ ಬರುತ್ತಿತ್ತು. ಅವನು ಸ್ವಲ್ಪ ಟೆನ್ಷನ್ನಲ್ಲಿದ್ದಂತೆ ಕಾಣುತ್ತಿದ್ದ. ಸಮರ್ಥ್ಗೆ ಒಂದು ಸಂಶಯ ಬಿತ್ತು. ಸುಮಿತ್ರಮ್ಮನವರ ಮುಂದೆ ಈ ಪ್ರಶ್ನೆ ಕೇಳಲು ಸಾಧ್ಯವಿಲ್ಲವಾದ್ದರಿಂದ ಸಂದರ್ಭಕ್ಕಾಗಿ ಕಾಯುತ್ತಿದ್ದ ಸಮರ್ಥ್. ಅದನ್ನು ಅವನು ನಿವಾರಿಸಿಕೊಳ್ಳಬೇಕಾಗಿತ್ತು. ಅದಕ್ಕಾಗಿ ಸಮನ್ವಿಯನ್ನು ಕೇಳಿದ.
ನೀವ್ಯಾಕೆ ನನ್ನತ್ರ ಸುಳ್ಳು ಹೇಳಿದ್ರಿ? ಸಮರ್ಥ್ ಅವಳನ್ನು ತೀಕ್ಷ್ಣವಾಗಿ ನೋಡುತ್ತಾ ಕೇಳಿದ. ಅವನ ಆರೋಪವನ್ನು ಕೇಳಿ ಅವಳಿಗೆ ಕೊಂಚಮಟ್ಟಿನ ಆಘಾತವೇ ಆಗಿತ್ತು. ಅವಳು ಹುಬ್ಬುಗಂಟಿಕ್ಕಿ ಕೇಳಿದಳು, ಸುಳ್ಳಾ? ಯಾವ್ ಸುಳ್ಳು? ನಾನ್ಯಾವಾಗ ಸುಳ್ಳು ಹೇಳ್ದೆ? ಮತ್ತೆ ಯಾಕಾಗಿ ನಿಮ್ಮತ್ರ ಸುಳ್ಳು ಹೇಳ್ಲಿ? ನಿಮ್ಮತ್ರ ಸುಳ್ಳು ಹೇಳೋ ಅನಿವಾರ್ಯತೆಯಾದರೂ ನಂಗೆ ಏನಿದೆ? ಸಮನ್ವಿಗೆ ಇನ್ನಿಲ್ಲದ ಆಶ್ಚರ್ಯವಾಗಿತ್ತು. ಅವಳೆಂದೂ ಯಾರ ಬಳಿಯೂ ಸುಳ್ಳು ಹೇಳಿರಲಿಲ್ಲ. ನಂಗರ್ಥನೇ ಆಗ್ತಾ ಇಲ್ಲ, ಸ್ವಲ್ಪ ಬಿಡಿಸಿ ಹೇಳಿ. ಅದು ನೀವು ಮದುವೆಯಾಗಿ ಸಂಸಾರ ಮಾಡುತ್ತಿರೋ ವಿಷಯ. ನನ್ನತ್ರ ನಿಮ್ಮ ಮದುವೆ ವಿಚಾರ ಮುಚ್ಚಿಟ್ಟಿದ್ದೀರಿ ಅಲ್ವಾ? ನಿರಾಸೆಯಿಂದ ಕೇಳಿದ್ದ ಸಮರ್ಥ್. ಸಮರ್ಥ್ನ ಮಾತು ಕೇಳಿ ಸಮನ್ವಿಗೆ ನಗು ಉಕ್ಕಿ ಬರುತ್ತಿತ್ತು. ತಡೆಯಲಾಗಲಿಲ್ಲ. ನಗುತ್ತಾ ಕೇಳಿದಳು, ಯಾರ್ ಹೇಳಿದ್ದು ನಂಗೆ ಮದುವೆ ಆಗಿ ಸಂಸಾರ ಮಾಡ್ತಿದ್ದೀನಿ ಅಂತ? ಮತ್ತೆ ಆಗ ದೇವಸ್ಥಾನದಲ್ಲಿ ಆ ಕೇರಳ ಸಾರಿ ಉಟ್ಕೊಂಡಿದ್ದ ಆಂಟಿ ಒಬ್ಬರತ್ರ ಮಾತಾಡ್ತಾ ಇದ್ದಾಗ ಏನ್ ಹೇಳಿದ್ರಿ? ಜ್ಞಾಪಿಸಿಕೊಳ್ಳಿ. ಸಮನ್ವಿ ಜ್ಞಾಪಿಸಿಕೊಂಡಳು. ಅದು ನೆನಪಾಗುತ್ತಿದ್ದಂತೆ ಸಮನ್ವಿಗೆ ನಗು ಬಂತು. ಅವಳು ಬಿದ್ದು ಬಿದ್ದು ನಗತೊಡಗಿದಳು. ಅವಳಿಷ್ಟು ನಗುವುದನ್ನು ಅವನು ನೋಡಿರಲೇ ಇಲ್ಲ. ಸಮನ್ವಿ ಯಾವಾಗಲೂ ಗಂಭೀರವಾಗಿರುತ್ತಿದ್ದಳು. ನಾನು ಇಷ್ಟು ಟೆನ್ಷನ್ ಮಾಡ್ಕೊಂಡಿದ್ದೀನಿ, ನಗ್ತೀರಲ್ಲ, ಏನಿದೆ ಅಷ್ಟೊಂದು ನಗುವಂಥದ್ದು? ಏನು ಅಂತ ನನಗೂ ಬಿಡಿಸಿ ಹೇಳಿ. ಸಮನ್ವಿ ಆಗ ದೇವಸ್ಥಾನದಲ್ಲಿ ಆ ಆಂಟಿಯನ್ನು ದೂರದಿಂದಲೇ ಕಂಡು ಅವರನ್ನು ಮಾತಾಡಿಸಲು ಹೋಗಿದ್ದಳು. ಅವಳ ಜೊತೆಗೆ ಸಮರ್ಥ್ ಕೂಡ ಹೋಗಿದ್ದ. ನಾನು ಆಂಟಿಯನ್ನು ಕಂಡು ಮಾತಾಡಲೆಂದೇ ಇಲ್ಲಿ ಬಂದಿದ್ದು ಎಂಬುದನ್ನು ಮಲಯಾಳಂನಲ್ಲಿ ಹೇಳಿದ್ದಳು. ಮಲಯಾಳದಲ್ಲಿ ಸಂಸಾರಿಕ್ಕಾನಿ ಅಂದರೆ ಮಾತಾಡಲು ಎಂದು ಅರ್ಥ. ಅದನ್ನು ಸಮರ್ಥ್ ತಪ್ಪಾಗಿ ಅರ್ಥ ಮಾಡಿಕೊಂಡಿದ್ದ. ಅದು ಕನ್ನಡದ ಸಂಸಾರ ಅಲ್ಲ, ಮಲಯಾಳಂ ಭಾಷೆಯಲ್ಲಿ ಮಾತಾಡಲು ಬಂದೆ ಎಂದದ್ದು ನಾನು. ಅವಳು ನಗುವುದನ್ನು ನೋಡಿ ಸಮರ್ಥ್ನ ಮುಖದಲ್ಲೂ ಮಂದಹಾಸ ಮಿನುಗಿತು. ಅವಳಿಗೆ ಮದುವೆ ಆಗಿದೆ ಎಂದು ಅವನು ಟೆನ್ಷನ್ ಮಾಡಿಕೊಂಡಿದ್ದ. ಈಗ ಅರ್ಥ ಗೊತ್ತಾದ ಮೇಲೆ ಸಮರ್ಥ್ ನಿರಾತಂಕನಾಗಿದ್ದ. ಅವಳು ನಗುವುದನ್ನು ನೋಡುತ್ತಾ ತನ್ನ ಕಣ್ಣಲ್ಲಿ ಸೆರೆಹಿಡಿದ. ಸಮನ್ವಿಯ ಕಣ್ಣು ಮೂಗಲ್ಲಿ ನೀರು ಬರುತ್ತಿತ್ತು. ಅಷ್ಟು ನಕ್ಕಿದ್ದಳು ಸಮನ್ವಿ. ಸಾರಿ ನಿಮ್ಮನ್ನ ತಪ್ಪಾಗಿ ಅರ್ಥ ಮಾಡಿಕೊಂಡಿದ್ದಕ್ಕೆ. ತುಂಬಾ ಟೆನ್ಷನ್ ಆಗಿತ್ತು, ಕೇಳ್ಬಿಟ್ಟೆ. ಈಗ ಅನ್ನಿಸ್ತಾ ಇದೆ ನಿಮ್ಮನ್ನ ನೇರವಾಗಿ ಹಾಗೆ ಕೇಳ್ಬಾರ್ದಿತ್ತು ಅಂತ. ಏನೇ ಆಗಲಿ, ಇವತ್ತು ನನ್ನಿಂದ ನೀವು ನಗೋ ಹಂಗಾಯ್ತಲ್ಲ, I am so happy now. ಆ ಖುಷಿ ಅವನ ಮುಖದಲ್ಲೂ ಪ್ರತಿಫಲಿಸಿತು. ನೀವು ಪರ್ಮಿಟ್ ಮಾಡಿದ್ರೆ ನಾನು ಫೋಟೋ ತಗೋತೀನಿ ಪ್ಲೀಸ್ ಎಂದು ಅವಳ ಒಪ್ಪಿಗೆ ಪಡೆದು ಅವಳು ನಗುತ್ತಿರುವ ಫೋಟೋವನ್ನು ಸೆರೆ ಹಿಡಿದುಕೊಂಡ ತನ್ನ ಸೆಲ್ ಫೋನ್ನಲ್ಲಿ. ನೀವು ನಕ್ರೆ ತುಂಬಾ ಚೆನ್ನಾಗಿ ಕಾಣಿಸ್ತೀರಾ. ಯಾವಾಗ್ಲೂ ಹೀಗೆ ನಗ್ನಗ್ತಾ ಯಾಕೆ ಇರಲ್ಲ ನೀವು? ಸಣ್ಣ ವಯಸ್ಸಿನಲ್ಲೇ ದೊಡ್ಡ ಜವಾಬ್ದಾರಿಗಳನ್ನು ಹೊತ್ತಿದ್ದಳು ಸಮನ್ವಿ. ಅವಳ ಜೀವನದಲ್ಲಿ ಸಿಹಿಗಿಂತ ಕಹಿಯೇ ಜಾಸ್ತಿ ಇತ್ತು. ಆದ್ದರಿಂದ ಅವಳು ನಗುತ್ತಿದ್ದುದು ತುಂಬಾ ವಿರಳವಾಗಿ. ಅಂತೂ ನೀವು ನಂಗೆ ಮದುವೆ ಮಾಡಿಸ್ಬಿಟ್ರಿ. ನಕ್ಕಳು ಸಮನ್ವಿ. ಈ ವಿಚಾರವನ್ನು ಗಂಭೀರವಾಗಿ ತೆಗೆದುಕೊಂಡ ಸಮರ್ಥ್. ನೀವು ಒಪ್ಪೋ ಅಂಥ ಹುಡುಗನ್ನ ನೋಡಿ ಮದುವೆ ಮಾಡಿಸೋ ಜವಾಬ್ದಾರಿ ನಂದು. ನೋಡ್ತಾ ಇರಿ ನಿಮ್ಮ ಮದುವೆ ಹೇಗೆ ಮಾಡಿಸ್ತೀನಿ ಅಂತ. ಅದನ್ನು ಚಾಲೆಂಜ್ ಆಗಿ ತೆಗೆದುಕೊಂಡ ಸಮರ್ಥ್. ನಾನು ತಮಾಷೆಯಾಗಿ ಹೇಳಿದ್ದು, ನೀವ್ಯಾಕೆ ಆ ವಿಷಯನ ಅಷ್ಟು ಗಂಭೀರವಾಗಿ ತಗೋತೀರಿ?
ನಂಗೆ ಒಂದಷ್ಟು ಜವಾಬ್ದಾರಿಗಳಿವೆ. ಅದೆಲ್ಲ ಮುಗಿಯೋ ತನಕ ಮದುವೆ ಮಾತೇ ಇಲ್ಲ. ತಾಯಿಯನ್ನು ಬಿಟ್ಟರೆ ಅವಳ ಮದುವೆಯ ಬಗ್ಗೆ ಯೋಚನೆ ಮಾಡುವವರು ಯಾರೂ ಇರಲಿಲ್ಲ ಅವಳಿಗೆ. ಸಮನ್ವಿಗೆ ಆಗ ನೆನಪಾಯಿತು ಅವನು ಅವಳನ್ನು ಬೆಂಗಳೂರಿಂದ ಇಲ್ಲಿಯವರೆಗೆ ಕರೆದುಕೊಂಡು ಬಂದಿದ್ದಕ್ಕೆ ಪೆಟ್ರೋಲ್ ಚಾರ್ಜ್ ಕೂಡ ತೆಗೆದುಕೊಂಡಿರಲಿಲ್ಲ. ಅವನಿಗೆ ಅವಳು ಕೊಟ್ಟಾಗಿರಲಿಲ್ಲ. ನಿನ್ನೆ ಪೆಟ್ರೋಲ್ ಹಾಕಿಸ್ದಾಗ ದುಡ್ಡು ಕೊಡ್ತೀನಿ ಅಂದ್ರೆ ಆಮೇಲೆ ಒಟ್ಟಿಗೆ ತಗೋತೀನಿ ಅಂದ್ರಿ. ನೀವು ಹೇಳದೇ ಇದ್ರೂ ನನಗೆ ಗೊತ್ತಾಯಿತು ಎಷ್ಟು ದುಡ್ಡಾಗುತ್ತೆ ಅಂತ. ತಗೊಳ್ಳಿ. ಅವನು ಮುಟ್ಟಲಿಲ್ಲ. ಅವಳನ್ನೇ ಆಳವಾಗಿ ನೋಡುತ್ತಾ ಹೇಳಿದ. ಖಂಡಿತ ತಗೋತೀನಿ. ಆದ್ರೆ ಇಲ್ಲಲ್ಲ. ನೀವು ಇನ್ನೊಂದ್ಸಲ ನಮ್ಮನೆಗೆ ಬರ್ತೀರಲ್ಲ ಆಗ ತಗೋತೀನಿ. ಅದಕ್ಕೋಸ್ಕರನಾದ್ರೂ ನೀವು ನಮ್ಮನೆಗೆ ಮತ್ತೆ ಬರ್ಬೇಕು. ಪ್ಲೀಸ್ ಈಗ್ಲೇ ತಗೊಳ್ಳಿ. ಮತ್ತೆ ನಂಗಲ್ಲಿ ತನಕ ಬರೋಕೆ ಆಗುತ್ತೋ ಇಲ್ವೋ ಗೊತ್ತಿಲ್ಲ. ಪ್ಲೀಸ್ ನನ್ನ ಕಷ್ಟ ಅರ್ಥ ಮಾಡ್ಕೊಳ್ಳಿ. ಇಲ್ಲಾಂದ್ರೆ ನೀವು ಮತ್ತೆ ನಮ್ಮನೆಗೆ ಬರಲ್ಲ. ಸಾಲ ತೀರಿಸೋಕೆ ಅಂದ್ರೆ ಖಂಡಿತ ಬರ್ತೀರಿ. ಸಮರ್ಥ್ನ ಮುಖದಲ್ಲಿ ತುಂಟತನವಿತ್ತು. ಸಮನ್ವಿ ಈ ವಿಚಾರವಾಗಿ ಮತ್ತೆ ಅವನಲ್ಲಿ ಮಾತು ಮುಂದುವರಿಸಲಿಲ್ಲ. ಸಮನ್ವಿಯ ಮನೆಯಿಂದ ಸುಮಾರು ಹದಿನಾರು ಕಿಲೋಮೀಟರ್ ದೂರದಲ್ಲಿತ್ತು ಬೇಕಲಕೋಟೆ. ಬಿಸಿಲಿನ ಝಳ ಜಾಸ್ತಿ ಇತ್ತು. ಸಮರ್ಥ್ಗೆ ಆ ಬಿಸಿಲು ಅಭ್ಯಾಸವಿರಲಿಲ್ಲ. ಸಮನ್ವಿ ತಾಯಿಗೆ ಅಡಿಗೆ ಮನೆಯಲ್ಲಿ ಸಹಾಯ ಮಾಡಿದಳು. ಅವನಿಗೆ ಬೇಕಲಕೋಟೆಗೆ ಹೋಗುವ ಆತುರವಿತ್ತು. ಸುಮಿತ್ರಾ ಅವರು ಸಮರ್ಥ್ಗಾಗಿ ಅವಿಲ್ ಮತ್ತು ನೇಂದ್ರ ಬಾಳೆಹಣ್ಣಿನ ಪ್ರಥಮ ಮಾಡಿದ್ದರು ಅಂದು ಮಧ್ಯಾಹ್ನ ಊಟಕ್ಕೆ. ಊಟ ಮುಗಿಸಿಕೊಂಡು ಬೇಕಲಕೋಟೆಯತ್ತ ಪ್ರಯಾಣ ಬೆಳೆಸಿದರು ಸಮರ್ಥ್ ಮತ್ತು ಸಮನ್ವಿ. ಸಮನ್ವಿ ಮತ್ತು ಸಮರ್ಥ್ ಬೇಕಲ ಕೋಟೆ ನೋಡ್ಕೊಂಡು ಬೀಚಲ್ಲಿ ನೀರಲ್ಲಿ ಆಡೋಕೆ ಹೋಗ್ತಿದ್ದಾರೆ. ವೀಕ್ಷಕರೇ, ನಿಮಗೆ ಈ ಕತೆ ಇಷ್ಟವಾಗಿದ್ದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋ ನಿಶ್ಚಯ್ ಮತ್ತು ವಿಸ್ಮಯ ಕತೆ ಹಾಕ್ಲಾ ಅಲ್ಲ ಇದೇ ಕತೆ ಹಾಕ್ಲಾ? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಯಾವ ಕತೆಗೆ ಹೆಚ್ಚು ವೋಟ್ ಬಂದಿದೆಯೋ ಅದಕ್ಕೆ ಮೊದಲ ಆದ್ಯತೆ ಕೊಡಲಾಗುವುದು. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. Thank you for watching.